Hi friends, welcome back to Preethiashu YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನ ಆಯಿತು ಲಾಗ್ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬದ್ದು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡಿದ್ದೆ. ವಾಯ್ಸ್ ಓವರ್ ಕೊಟ್ಟು ಮತ್ತು ಎಡಿಟಿಂಗ್ ಮಾಡೋಕ್ಕೆ ನನಗೆ ಟೈಮ್ ಇರಲಿಲ್ಲ. ಹಾಗಾಗಿ ಇವತ್ತು ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸಾರಿ. ನಾನು ವರಮಹಾಲಕ್ಷ್ಮಿ ಹಬ್ಬನ ಇವತ್ತು ಬೆಳಗಿನ ಜಾವನೇ ಬ್ರಾಹ್ಮಿ ಮುಹೂರ್ತದಲ್ಲೇ ಸ್ಟಾರ್ಟ್ ಮಾಡಬೇಕು ಪೂಜೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ 2 ಓ ಕ್ಲಾಕಿಂದನೇ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಸೈಡ್ ಡೆಕೋರೇಷನು ಹಾಗೆಯೇ ಕಳಸದ ಹತ್ರ ಕೈ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಸ್ನಾನ ಮಾಡ್ದಲೇ ಸೀರೆ ಉಡ್ಸಲ್ಲ. ಯಾಕೆ ಅಂದರೆ ಈ ಹಬ್ಬಗಳು ಮಾಡ್ತೀವಿ ಅಂದರೆ ಹೆಣ್ಮಕ್ಳದು ಪೀರಿಯಡ್ಸ್ ಟೈಮ್ ಯಾವಾಗಿರುತ್ತೆ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಮುಂಚೆನೇ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿರಲ್ಲ. ನಾನು ಅವತ್ತಿನ ದಿನವೇ ಸ್ಯಾರಿ ಉಡ್ಸೋದು. ನೋಡಿ, ನಾನು ಅಲ್ಲೇ ಸ್ನಾನ ಆಗಿದೆ. ಸ್ನಾನ ಮಾಡಿಬಿಟ್ಟೇನೆ ನಾನು ಸ್ಯಾರಿ ಉಡ್ಸೋದು. ಸೀರೆನೂ ಕೂಡ ರೆಡಿ ಆಗಿದೆ. ಸೀರೆನೂ ಕೂಡ ಎಲ್ಲ ಉಡ್ಸಾಗಿದೆ. ಯಾವ ರೀತಿ ಉಡ್ಸಿದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ. ಇದು ನಾನು ಒಬ್ಬಳೇ ನಾನು ಓನಾಗೆ ಉಡ್ಸೋದು. ನಾನು ಮುಂಚೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳಲ್ಲ. ನನಗೆ ಬರೋ ರೀತಿಲಿ ನಾನು ಪೂಜೆ ಮಾಡ್ತೀನಿ. ಅದು ಇದು ಅಂದ್ಕೊಂಡೆಲ್ಲ ಪೂಜೆ ಮಾಡಲ್ಲ. ನಾನು ಇದ್ರ ಮೇಲೆ ಇನ್ನೊಂದು ಸ್ಟೆಪ್ ಬೈ ಸ್ಟೆಪ್ ಇಡೋಣ ಅಂದ್ಕೊಂಡೆ. ಸೊ ನನಗೆ ಅಲ್ಲಿ ಸ್ಪೇಸ್ ಸಾಕಾಗ್ತಾ ಇರಲಿಲ್ಲ. ಹಾಗಾಗಿ ನಾನು ಕೆಳಗಡೆ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ನನಗೆ ಯಾವ ರೀತಿ ತಿಳಿಯುತ್ತೆ ಆ ರೀತಿ ಪೂಜೆ ಮಾಡಿದ್ದೀನಿ. ನಾನು ಈ ಹಬ್ಬ ಸ್ಟಾರ್ಟ್ ಮಾಡಿದ್ದು ಇಲ್ಲಿಗಲೇ 4-5 ಇಯರ್ಸ್ ಆಯಿತು. ನನ್ನ ಮಗಳು ಪ್ರೆಗ್ನೆಂಟಿಂದ ನಾನು ಸ್ಟಾರ್ಟ್ ಮಾಡಿದ್ದು. ನನಗಂತೂ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ವರ್ಷ ವರ್ಷವೂ ನಾನು ಬೇಡಿರೋದೆಲ್ಲ ಸಿಕ್ಕಿದೆ. ಈ ವರ್ಷವೂ ಕೂಡ ನೋಡೋಣ. ಹಾಗೆ ಪೂಜೆದೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಬಾಗಿಲು ಸಾರಿಸೋಣ ಅಂತ ಬಾಗಿಲು ಸಾರಿಸ್ತಾ ಇದ್ದೆ. ಅಷ್ಟರಲ್ಲಿ ಕೂಡ ಬಾಗಿಲು ಸಾರಿಸೋ ಅಷ್ಟರಲ್ಲೇ ಗುಂಡ ಕೂಡ ಎದ್ಬಿಟ್ಟ. ಅವನು ನನ್ನ ಜೊತೇಲಿ ಮಲಗಿಲ್ಲ ಅಂದರೆ ಬೇಗನೆ ಎದ್ಬಿಡ್ತಾನೆ. ಸೊ ಗುಂಡನ ಎತ್ಕೊಂಡೇ ಕೆಲಸ ಮಾಡ್ಕೊತಾ ಇದ್ದೀನಿ. ಅವನು ಕೂಡ ಎಲ್ಲ ನೋಡ್ತಾ ಇದ್ದಾನೆ, ಏನು ಕೂರಿಸಿರೋದು ಅಂತ ಎಲ್ಲ ಕುತ್ಕೊಂಡು ನೋಡ್ತಾ ಇದ್ದಾನೆ. ನೋಡಿ, ಗುಂಡು ವೀಡಿಯೋ ಮಾಡ್ತಾ ಇರೋದಕ್ಕೆ ನೋಡ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದಾರೆ ನನ್ನ ಮಮ್ಮಿ ಅಂತವ. ಫೈನಲಾಗಿ ಪೂಜೆನೂ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಪೂಜೆ ಮಾಡ್ಕೊಳಕ್ಕೆ ತುಂಬ ಚೆನ್ನಾಗಿ ರೆಡಿಯಾಗಿ ಆ ರೀತಿ ಎಲ್ಲ ಮಾಡಲ್ಲ. ನಾನು ಯಾವ ರೀತಿ ಯಾವ ಸೀರೆ ಉಟ್ಟಿದ್ದೀನಿ ಅದೇ ಸೀರೆಯಲ್ಲೇ ನಾನು ಪೂಜೆ ಮಾಡೋದು. ಆಮೇಲೆ ಸಂಜೆ ಅರಿಶಿನ ಕುಂಕುಮ ಕೊಡೋಕ್ಕೆ ಆವಾಗ ಸ್ವಲ್ಪ ಚೆನ್ನಾಗಿ ರೆಡಿ ಆಗೋಣ ಅಂತ ನಾನು ಯಾವ ಸೀರೆ ಹಾಕಿದ್ದೆ ಅದರಲ್ಲೇ ಪೂಜೆ ಮಾಡ್ತಾಯಿದ್ದೀನಿ. ಹೇಗಿತ್ತು ನಾನು ಮಾಡಿರೋ ಅಲಂಕಾರ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ.
ಫೈನಲಾಗಿ ಪೂಜೆನೂ ಕೂಡ ಎಲ್ಲ ಮುಗೀತು. ನೈವೇದ್ಯಕ್ಕೆ ನಾನು ಬೇಗ ಆಗಲಿ ಅಂತ ಮೊಸರನ್ನ ಮತ್ತು ಸಿಹಿ ಪೊಂಗಲ್ ಮಾಡ್ಕೊಂಡಿದ್ದೆ. ಹಾಗೆ ಪೂಜೆ ಎಲ್ಲ ಫೈನಲಾಗಿ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ನನ್ನ ಮಕ್ಕಳೆಲ್ಲ ಎದ್ದಿದ್ರು, ಅವರಿಗೂ ಸ್ನಾನ ಎಲ್ಲ ಮಾಡಿಕೊಂಡು ನಮ್ಮ ಗುಂಡುಗೂ ಮತ್ತು ನಮ್ಮ ಯುಕ್ತಿಗೂ ಇಬ್ಬರಿಗೂ ಒಂದೇ ಥರ ಡ್ರೆಸ್ ಇರಲಿ ಅಂತ ಇಬ್ಬರಿಗೂ ಒಂದೇ ಥರ ಡ್ರೆಸ್ ಹಾಕಿದ್ದೀನಿ. ಯಾವ ರೀತಿ ಕಾಣ್ತಾ ಇದ್ದಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ನಾನು ಮೊದಲು ಅರಿಶಿನ ಕುಂಕುಮ ನಮ್ಮನೆ ಲಕ್ಷ್ಮಿಗೆ ಕೊಡ್ತಾ ಇರೋದು. ಸೊ ಅವಳಿಗೆ ತುಂಬ ಇಷ್ಟ ಈ ರೀತಿ ಅರಿಶಿನ ಕುಂಕುಮ ಹಚ್ಚಿಸ್ಕೊಳಕ್ಕೆ. ಹಾಗಾಗಿ ಫಸ್ಟು ಅವಳಿಗೆ ಅರಿಶಿನ ಕುಂಕುಮ ಕೊಟ್ಟೆ. ಹಾಗೆಯೇ ಮುತ್ತೈದರಿಗೂ ಕೂಡ ಅರಿಶಿನ ಕುಂಕುಮ ಕೊಟ್ಟೆ. ಒಂದು 9 ಜನ ಮುತ್ತೈದೆಯರು ಕರೆದ್ಬಿಟ್ಟು ಅರಿಶಿನ ಕುಂಕುಮ ಕೊಟ್ಟೆ. ಬಟ್ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ, ಕೆಲವೊಂದೊಂದು ಮಾತ್ರ ತೊಗೊಳಕ್ಕಾಗಿತ್ತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ನಮ್ಮ ಮನೇಲೂ ಕೂಡ ನನ್ನ ತಂಗಿ ಬಾಗಿನ ತಂದಿದ್ಲು, ಅದನ್ನು ಕೂಡ ಇಟ್ಟು ಪೂಜೆ ಮಾಡಿದ್ದೀನಿ. ಈ ಹಬ್ಬದಲ್ಲೇ ವರ್ಷ ವರ್ಷ ನಮಗೆ ಕೊಡೋದು. ಹಾಗಾಗಿ ನನಗೆ ನನ್ನ ತಂಗಿ ಬಾಗಿನ ಕೊಡ್ತಾ ಇದ್ದಾಳೆ. ನನಗೆ ಬಾಗಿನ ಕೊಡ್ತಾ ಇರೋದು ನೋಡಿಬಿಟ್ಟು ನನ್ನ ಮಗಳು ಕೂಡ ನನಗೂ ಕೊಡಲ್ವಾ ಮಮ್ಮಿ ಬಾಗಿನ ಅಂತ ಅವಳು ನನ್ನ ಜೊತೇಲಿ ಕೂತಿದ್ದಾಳೆ. ಸೊ ಅವಳಿಗೂ ಬೇಜಾರಾಗಬಾರ್ದು ಅಂತ ನನ್ನ ತಂಗಿ ಕೊಡ್ತಾ ಇದ್ದಾರೆ. ನಾಳೆ ರಕ್ಷಾಬಂಧನ್ ಇರೋದ್ರಿಂದ ನನ್ನ ಮಗಳು ಇವತ್ತೇ ಅವ್ರ ತಮ್ಮಂಗೆ ರಾಖಿ ಕಟ್ತಾ ಇದ್ದಾಳೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ.